ಮಳೆ ನೀರಿನಿಂದ ಸಾಕಷ್ಟು ಪ್ರಾಬ್ಲಮ್ ಆಗ್ತಾ ಇದೆ. ರಾತ್ರಿ ಸುರಿದ ಭಾರೀ ಮಳೆಗೆ ಚಿಕ್ಕಮಗಳೂರು ಜಿಲ್ಲೆ ತತ್ತರಿಸಿ ಹೋಗಿದೆ. ಮಳೆಯಿಂದಾಗಿ ಜಿಲ್ಲೆಯಾದ್ಯಂತ ಹಲವು ಅವಾಂತರಗಳು ಸೃಷ್ಟಿಯಾಗಿದ್ದಾವೆ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ಮೂರರಲ್ಲಿ ಬೃಹತ್ ಮರ ಧರೆಗುರುಳಿದೆ. ಮೂಡಿಗೆರೆ ತಾಲೂಕಿನಲ್ಲಿ ಭಾರೀ ಬಿರುಗಾಳಿ ಸಹಿತ ಮಳೆಯಾಗ್ತಾ ಇದೆ. ಇನ್ನು ಮೂಡಿಗೆರೆ ತಾಲೂಕಿನ ಗೋಣಿಬೀಡು ಸಮೀಪದಲ್ಲಿ ಬೃಹತ್ ಮರ ಧರಶಾಯಿ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನಿರಂತರವಾಗಿ ಮಳೆ ಬರ್ತಾನೆ ಇದೆ. ಈಗ ವಾಡಿಕೆ ಪ್ರಕಾರ ಹತ್ತು ದಿನ ಮೊದಲೇ ಕರ್ನಾಟಕಕ್ಕೆ ಮುಂಗಾರು ಪ್ರವೇಶ ಏನೋ ಕೊಟ್ಟಿದೆ. ಆದರೆ ಮುಂಗಾರು ಪ್ರವೇಶ ಕೊಡೋದಕ್ಕಿಂತ ಮುಂಚೆನೇ ಮಲೆನಾಡಿನಲ್ಲಿ ನಿರಂತರವಾಗಿ ಮಳೆ ಬರ್ತಾ ಇದೆ. ಸಾಕಷ್ಟು ಗಾಳಿ ಬರ್ತಾ ಇದೆ. ಹೇಳಿ ಕೇಳಿ ಮಲೆನಾಡು ಭಾಗ ಅಂದರೆ ಗಿಡ ಮರಗಳು ಇರುವಂತಹ ಒಂದು ನಾಡು. ಸಾಕಷ್ಟು ಕಾಫಿ ತೋಟದಲ್ಲಿ ಮನೆ ಕಟ್ಕೊಂಡಿರ್ತಾರೆ, ಮತ್ತು ಸಾಕಷ್ಟು ಕಾಡಂಚಿನ ಪ್ರದೇಶಕ್ಕೆ ಮನೆಗಳಿರ್ತವೆ. ಮತ್ತೊಂದು ಕಡೆ ಕಾಡು ಪ್ರಾಣಿಗಳ ಕಾಟ, ಇನ್ನೊಂದು ಕಡೆ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲೂ ಸಾಕಷ್ಟು ಅವಾಂತರಗಳು ಈ ಹಿಂದೆ ಕೂಡ ಸೃಷ್ಟಿಯಾಗಿದ್ದಾವೆ. ಇನ್ನೊಂದು ಕಡೆ ಈ ಮರಗಳು ಯಾವ ಸಂದರ್ಭದಲ್ಲಿ ಕೆಳಗಡೆ ಬೀಳ್ತವೋ ಗೊತ್ತಾಗಲ್ಲ. ನೋಡಿ ಎಂಥ ಪರಿಸ್ಥಿತಿ ಆಗಿದೆ ಅಂದರೆ, ಕೇವಲ ರಾಜ ರಾಜಧಾನಿ ಬೆಂಗಳೂರು, ದೆಹಲಿ ಇಷ್ಟಕ್ಕೆ ಮಾತ್ರ ವರುಣನ ಕಾಟ ಸೀಮಿತ ಆಗಿಲ್ಲ. ಬಟ್ ಹಳ್ಳಿಗಾಡು ಪ್ರದೇಶದಲ್ಲೂ ಕೂಡ, ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಮಳೆರಾಯನ ಒಂದು ಅವಕೃಪೆ ಈಗ ಜಾಸ್ತಿ ಆಗ್ತಾ ಇದೆ, ಉಪಟಳ ಜಾಸ್ತಿ ಆಗ್ತಾ ಇದೆ. ಮತ್ತೊಂದು ಕಡೆ ಈ ಹಳ್ಳಿ ಭಾಗದಲ್ಲೆಲ್ಲ ಮಳೆ ಬಂದರೆ ಮತ್ತೂ ಸಮಸ್ಯೆಗಳು, ಕರೆಂಟ್ ಕಟ್ ಮಾಡ್ತಾರೆ, ಮತ್ತೊಂದು ಕಡೆ ಇಲ್ಲಿ ರಸ್ತೆಗಳು ಎಲ್ಲ ಅಸ್ತವ್ಯಸ್ತವಾಗಿ ಹೋಗ್ತವೆ. ಹೀಗೆ ಅನೇಕ ಸಮಸ್ಯೆಗಳು ಕೂಡ ಆಗ್ತಾ ಇದೆ ಮೂಡಿಗೆರೆ ಭಾಗದಲ್ಲೂ ಕೂಡ.